ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಎರಡನೇ ಪ್ರೋಮೋ ಅಪ್ಲೋಡ್ ಆಗಿದೆ. ಅಂಡ್ ಎರಡನೇದ ಆಕ್ಚುಲಿ ಮೂರನೇದಂತ ಅನ್ಸುತ್ತೆ. ಸೊ ಇಲ್ಲಿ ಪಂಚಾಯತಿ ನಡೀತಿರುವಂತದ್ದು ಅಂಡ್ ವೈಲ್ಡ್ ಕಾರ್ಡ್ ಕಂಟೆಸ್ಟೆಂಟ್ಗಳ ಬಗ್ಗೆ ಸೊ ಮನೆಯವರ ಅಭಿಪ್ರಾಯನ ಕೇಳ್ತಾ ಇದ್ದಾರೆ. ಅಂಡ್ ಅಲ್ಲಿ ಓಕೆ, ಸೊ ಅದ್ರ ಬಗ್ಗೆ ಮಾತಾಡೋಣ. ಅಂಡ್ ನಿಮ್ಮ ದೃಷ್ಟಿಕೋನದಲ್ಲಿ ಸೊ ಮೂರು ಜನ ಮೇಲೂ ಒಂದು ಅಭಿಪ್ರಾಯ ಬೇಕು ಅಂತ ಹೇಳ್ತಾರೆ. ಒಂದು ಮೇ ಬಿ ಸ್ಟಾಂಪ್ ರೀತಿಯಲ್ಲಿ ಕೊಟ್ಟಿದ್ದಾರೆ, ಒಂದು ಮೇ ಬಿ ರೈಟ್ ಮಾರ್ಕ್ ಅಂತ ಇರ್ಬೋದು, ಅಂಡ್ ಇನ್ನೊಂದು ರೆಡ್ ಮಾರ್ಕ್ ಅಂತ ಇದೆ ಅನ್ಸುತ್ತೆ. ರೆಡ್ ಮಾರ್ಕ್ ಅಂದ್ರೆ ಹಿಂಗ್ ರಾಂಗ್ ಮಾರ್ಕು, ಅಂಡ್ ರೈಟ್ ಅಂದ್ರೆ ಮೇ ಬಿ ಅದು ಗ್ರೀನ್ ಇದೆ ಅಂತ ಅನ್ಸುತ್ತೆ. ಓಕೆ, ಅಲ್ಲಿ ತಗೊಂಡಾಗ ಮನೆಯವರೆಲ್ಲ ತಲೆ ಮೇಲೆ ಹಾಕಿ ಸೊ ಆ ರೀಸನ್ಗಳು ಕೊಡಬೇಕಾಗುತ್ತೆ, ಯಾರು ಸರಿ ಯಾರು ತಪ್ಪು ಅನ್ನೋ ರೀತಿಯಲ್ಲಿ. ಅಲ್ಲಿ ಮೊದಲನೇದಾಗಿ ನೋಡ್ತಾ ಇದ್ರೆ ಅಲ್ಲಿ ರೀಸನ್ ಬಂದಿರುವಂಥದ್ದೇನೆ ಸೊ ಅಶ್ವಿನಿ ಅವರು. ಸೊ ರಿಷಾ ಅವ್ರ ಬಗ್ಗೆ ನನಗೇನು ಪಾಸಿಟಿವ್ ಅಂತ ಅನಿಸ್ಲಿಲ್ಲ ಸರ್ ಅಂತ ಹೇಳ್ತಿದ್ದಾರೆ. ಅದ್ರ ಜೊತೆಗೆ ಅಲ್ಲಿ ಜಾನ್ವಿ ಬಂದು ಸೊ ಚಂದ್ರಪ್ರಭಾ ಅಂಡ್ ಗಿಲ್ಲಿ ಜೊತೆಗೆ ಅವ್ರು ಮಾಡ್ತಿರುವಂಥದ್ದು ಫನ್ ಆಗಿ ಇರ್ಬೋದು, ಬಟ್ ನಮಗೆ ಮುಜುಗರ ಅನ್ನೋ ರೀತಿನಲ್ಲಿ ಅನ್ನಿಸ್ತಿದೆ ಅಂತ ಹೇಳಿದ್ದಾದ್ಮೇಲೆ ಫುಲ್ ಇಲ್ಲಿ ರಿಷಾ ವರ್ಸಸ್ ಜಾನ್ವಿ ಅನ್ನೋ ರೀತಿನಲ್ಲಿ ಆಗಿದೆ. ಸೊ ಈ ಒಂದು ಪ್ರೋಮೋದಲ್ಲಿ ಕಿತ್ತಾಡ್ತಿದ್ದಾರೆ. ಅಂಡ್ ರಿಷಾ ಹೇಳುವಂಥದ್ದು ಸೊ ನೀವು ಮಾಡಿದಾಗ ಆಟ ಚೆನ್ನಾಗಿರುತ್ತೆ, ಯಾವ ಆಟ ಅಂತ ಅರ್ಥ ಆಗಿಲ್ಲ ನನಗೆ. ಏನ್ ನೀವು ಮಾಡಿದಾಗ ಮೀನ್ಸ್ ಸೊ ಜಾನ್ವಿ ಏನಾದ್ರು ಆ ಥರ ಮಾಡಿದ್ರೆ ಯಾರ ಜೊತೆಗಾದ್ರೂ. ಸೊ ಇಲ್ಲಿ ನಿಮ್ಗೆ ಹೇಳ್ಬಿಡ್ತೀನಿ, ರಿಷಾ ನೀವು ಅಂದ್ರೆ ಜಾನ್ವಿ ಏನ್ ಹೇಳಿದಾರೆ ಅಂತ ಚಂದ್ರಪ್ರಭಾ ಅಂಡ್ ಗಿಲ್ಲಿ ಜೊತೆ ಮಾಡ್ತಿರುವಂಥದ್ದು ನಿಮಗೆ ಫನ್ ಆಗಿರ್ಬೋದು, ಬಟ್ ಅದು ಮುಜುಗರ ಅಂತ ಅನ್ನಿಸ್ತಾ ಇದೆ ಅಂತ ಹೇಳ್ತಿದ್ದಾರೆ. ಸೊ ಯಾವ ವಿಷಯ ಅಂತಂದ್ರೆ ಸ್ಟಾರ್ಟಿಂಗ್ ಡೇ ಏನು ಬಂದ್ರಲ್ಲ ಅವರು, ಸೊ ಅವತ್ತಿನ ದಿನ ಅಥವಾ ಅದ್ರ ನೆಕ್ಸ್ಟ್ ಡೇಗೆ ಏನು ಸ್ವಲ್ಪ ಚಂದ್ರಪ್ರಭಾ ಅಂಡ್ ಗಿಲ್ಲಿ ಸ್ವಲ್ಪ ಜಾಸ್ತಿನೇ ಅಟ್ಯಾಚ್ಮೆಂಟ್ ತಗೊಂಡ್ಬಿಟ್ರು ಅವ್ರಿಗೆ. ಆಮೇಲೆ ನಾನು ಒಂದೇನಂತಂದ್ರೆ ಒಂದು ಲೆವೆಲ್ವರೆಗೂ ಇದ್ರು ಅದು ಓಕೆ, ಮೀನ್ಸ್ ಹಿಂಗೆ ಕೈ ಮೇಲೆ ಕೈ ಹಾಕುವಂಥದ್ದು ಅಲ್ಲಿವರೆಗೂ, ತೊಡೆ ಮೇಲೆಲ್ಲ ಮಲಗಿಸ್ಕೊಳ್ಳೋವಂಥದ್ದು ಅಥವಾ ಇವ್ರು ಮಲಗುವಂಥದ್ದು ಸ್ವಲ್ಪ ಯಾರಿಗಲ್ಲಿ ಮುಜುಗರ ಅಂತ ಅನ್ಸೇ ಅನ್ಸುತ್ತೆ. ಇವಾಗ ನನ್ನ ಲೆವೆಲಲ್ಲಿ ನಾನೊಬ್ಬ ಸಾಮಾನ್ಯ ಮನುಷ್ಯನಾಗಿ ನನಗೆ ಅನ್ಸುತ್ತೆ, ಓ ಮುಜುಗರ ಅಂತ ಅನ್ಸುತ್ತೆ ನನಗೆ. ಓಕೆ, ಅದು ಅಲ್ಲಿದ್ದವ್ರಿಗೆ ಇನ್ನೂ ಸ್ವಲ್ಪ ಅನ್ಸಿರುತ್ತೆ, ಬಟ್ ನನಗೂ ಅನ್ಸುತ್ತೆ ಚಂದ್ರಪ್ರಭನ್ ಮದುವೆ ಆಗಿದೆ, ಓಕೆ, ಅವ್ನಿಗೆ ಕಾಮನ್ ಸೆನ್ಸ್ ಇರ್ಬೇಕು ಅಟ್ಲೀಸ್ಟ್. ಆಮೇಲೆ ಅಟ್ಲೀಸ್ಟ್ ಅವ್ರಿಗಿರ್ಬೇಕು ಫಸ್ಟ್ ಆಫ್ ಆಲ್ ಆ ಹುಡುಗಿ ಆದವ್ರಿಗೆ. ಸೊ ನಾನು ಎಲ್ಲಿವರೆಗೂ ಹೋಗ್ಬೇಕು ಅನ್ನೋದ್ರ ಬಗ್ಗೆ ಅವ್ರಿಗೆ ಅವ್ರು ಎಷ್ಟೇ ಮಾಡ್ರನ್ ಆಗಿದ್ರು ಕೂಡ ಸೊ ನನಗೆ ಅನಿಸ್ತಿರುವಂಥದ್ದು ಮುಜುಗರನೇ ಅದು. ಓಕೆ, ಆ ಸ್ಥಾನದಲ್ಲಿ ಇವಾಗ ಗೊತ್ತಾಗುತ್ತಲ್ಲ. ಸೊ ಕೆಲವರಿಗೆ ಅನ್ಸ್ಬೋದು ಈ ರಿಯಾಲಿಟಿ ಶೋ ಮತ್ತೆ ಅಥವಾ ಈ ಮಾಡ್ರನ್ ಆಗಿರುವಂಥ ಹುಡುಗಿರು ನೋಡ್ತಾ ಇದ್ರೆ ಅನ್ಸ್ಬೋದು ಅವ್ರಿಗೆ ಏನು ನಾರ್ಮಲ್ ಅಂತ ಅನ್ಸ್ಬೋದು. ಬಟ್ ಕೆಲವರಿಗೆ ಸೊ ನಾನಿರುವಂಥ ದೃಷ್ಟಿಕೋನದಲ್ಲಿ ನನಗಂತೂ ಮುಜುಗರ ಅಂತ ಅನ್ಸುತ್ತೆ. ಮೇ ಬಿ ಅದು ಜಾನ್ವಿಗೂ ಕೂಡ ಅನ್ಸಿರ್ಬೋದೇನೋ. ಬಟ್ ಇಲ್ಲಿ ರಿಷಾ ಹೇಳ್ತಿರುವಂಥದ್ದು ಸೊ ನೀವು ಮಾಡಿದಾಗ ಚೆನ್ನಾಗಿರುತ್ತ ಅಂತ. ಚಂದ್ರಪ್ರಭಾ ಜೊತೆಗೆ ಇದೇ ಜಾನ್ವಿ ಅವರು ಡ್ಯಾನ್ಸ್ ಮಾಡ್ತಾರೆ ಒಂದು ಆಕ್ಟಿವಿಟಿ ರೋಸ್ಟಿಂಗ್ ಅಂತ ಬಂದಾಗ ಸ್ಟಾರ್ಟಿಂಗ್ ಅಲ್ಲೇ ಒಂದು ಡ್ಯಾನ್ಸ್ ಅಂತ ಬರುತ್ತೆ. ಚಂದ್ರಪ್ರಭಾ ಎಲ್ಲ ಅವ್ರನ್ನ ಎತ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡ್ತಾನೆ. ನನಗೆ ಅದನ್ನೂ ಕೂಡ ಮುಜುಗರ ಅಂತಾನೆ ಅನ್ಸುತ್ತೆ. ಓಕೆ, ಸೊ ಅದರಲ್ಲಿ ಯಾವ್ದು ಹೆಚ್ಚು ಯಾವ್ದು ಕಮ್ಮಿ ಗೊತ್ತಿಲ್ಲ, ಬಟ್ ನನ್ನ ದೃಷ್ಟಿಕೋನದಿಂದ ಜಾನ್ವಿ ಹೇಳುವಂಥದ್ದು ಜಾನ್ವಿ ದೃಷ್ಟಿಕೋನದಲ್ಲಿ ಅದು ಮುಜುಗರ ಅಂತ ಅನ್ಸಿರ್ಬೋದು. ಹಾಗೆ ಜಾನ್ವಿ ಮಾಡಿರುವಂಥದ್ದು ಸೊ ರಿಷಾಗೂ ಕೂಡ ಮುಜುಗರ ಅಂತ ಅನ್ಸಿರ್ಬೋದು. ಬಟ್ ನನ್ ಕೇಳಕ್ ಹೋದ್ರೆ ಅವ್ರು ಎರಡೂ ಕೂಡ ನನ್ನ ಪ್ರಕಾರ ನನ್ನ ದೃಷ್ಟಿಕೋನದಲ್ಲಿ ನಾನೊಬ್ಬ ನಾರ್ಮಲ್ ಪರ್ಸನ್ ಆಗಿ ನನಗೆ ಈ ಸೆಲೆಬ್ರಿಟಿ ಅಥವಾ ಈ ಒಂದು ಈ ಏನು ಫಿಲ್ಮಲ್ಲೆಲ್ಲ ಮಾಡ್ತಾರಲ್ಲ, ಸೊ ಅವ್ರದ್ದೆಲ್ಲ ಸೈಡಿಗಿಟ್ರೆ ನಾರ್ಮಲ್ ನಂಗೆ ನೋಡೋನ್ಗೆ ಅದು ಸ್ವಲ್ಪ ಮುಜುಗರ ಅಂತ ಅನ್ಸುತ್ತೆ. ಸೊ ಸಿನಿಮಾ ಶೂಟಿಂಗು ಅದೆಲ್ಲ ಬೇರೆ, ಬಟ್ ಒಂದು ರಿಯಾಲಿಟಿ ಶೋ ಅಂತ ಬಂದಾಗ ಸೊ ಅಂಥದ್ನೆಲ್ಲ ಒಂದು ಲಿಮಿಟಲ್ಲಿ ಇಟ್ಕೊಬೇಕು ಅಂತ ನನಗನ್ಸುತ್ತೆ. ಸೊ ಅದು ಎಲ್ಲೋ ಅವ್ರಿಬ್ಬರ ಮಧ್ಯೆ ಕಿತ್ತಾಟ ಶುರುವಾಗಿದೆ. ಅವ್ರ ಪ್ರಕಾರದಲ್ಲಿ ಅವ್ರು ಕರೆಕ್ಟ್ ಅಂತ ಹೇಳ್ತಾವ್ರೆ, ಇವ್ರ ಪರವಾಗಿ ಇವ್ರು ಕರೆಕ್ಟ್ ಅಂತ ಹೇಳ್ತಾವ್ರೆ. ಸಾಮಾನ್ಯವಾಗಿ ಜನಗಳು ನಿಮ್ಗೇನ್ ಅನ್ಸುತ್ತೆ? ಇವಾಗ ಜಾನ್ವಿ ಮಾಡಿರುವಂತ ಡ್ಯಾನ್ಸ್ ನಿಮಗೆ ಮುಜುಗರ ಅಂತ ಅನ್ನಿಸ್ತಾ, ಅಥವಾ ಇವ್ರು ಯಾರು ನಮ್ಮ ರಿಷಾ ಅವ್ರು ಮಾಡ್ತಿದಾರಲ್ಲ, ಸೊ ಇದು ಮುಜುಗರ ಅಂತ ಅನ್ಸುತ್ತಾ? ನನ್ ಕೇಳಕ್ ಹೋದ್ರೆ ಈ ರಿಷಾ ಅದು ಅಟ್ಲೀಸ್ಟ್ ಅದು ಅದನ್ನ ಓಕೆ, ಜಾನ್ವಿದು ಒಂದು ಪರ್ಫಾರ್ಮೆನ್ಸ್ ಅದು ಇದು ಅಂತಂದ್ರೆ ಅದನ್ನ ಒಂಚೂರು ಒಪ್ಕೊಂಡ್ರು ಕೂಡ ನನಗೆ ಅದು ಕೂಡ ಇಷ್ಟ ಇಲ್ಲ. ಆಮೇಲೆ ರಿಯಾಲಿಟಿ ಶೋಗಳಲ್ಲಿ ಈ ಒಂದು ಎಂಟರ್ಟೈನ್ಮೆಂಟು ಕಾಮಿಡಿ ವಿಚಾರದಲ್ಲಿ ಎಂತೆಂಥ ವಲ್ಗರ್ ಜೋಕ್ಸ್ಗಳನ್ನ ಹೊಡಿತಾರೆ ಅಂತ ನಾನು ನೋಡಿದ್ದೀನಿ. ಅದರಲ್ಲೂ ಮುಖ್ಯವಾಗಿ ಆ ಒಂದು ಡ್ಯಾಶ್ ಕನ್ನಡ ಅಂತ ಒಂದು ಚಾನಲ್ ಇದೆಯಲ್ಲ, ಸೊ ಅದರಲ್ಲಿ 3 ಜಡ್ಜ್ ಇರ್ತಾರೆ, ತುಂಬಾ ಒಬ್ಬ ಹಿರಿಯ ನಟ ಬೇರೆ. ಓಕೆ, ಸೊ ಅವರ ಸಮ್ಮುಖದಲ್ಲೇನೆ ಕೆಲವೊಂದು ತಬ್ಕೊಳ್ಳುವಂಥದ್ದು, ಕಿಸ್ ಕೊಡುವಂಥದ್ದು ಸೀನ್ಗಳು ಬಂದಾಗ ಅದನ್ನ ರಿಪೀಟೆಡ್ ಆಗಿ ಮಾಡಿಸ್ತಾರೆ. ಅದಕ್ಕೊಂದು ಕಿತ್ತೋಗಿರೋ ಒಂದು ಮ್ಯೂಸಿಕ್ ಬೇರೆ, ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಬೇರೆ ಒಂದು ಬರುತ್ತೆ. ಸೊ ಅಂಥದನ್ನ ರಿಪೀಟೆಡ್ ಆಗಿ ಮಾಡಿಸ್ತಾರೆ ಮಾಡಿ ಮಾಡಿ ಅಂತ. ಅಲ್ಲಿ ಸುಮಾರು ಟೈಮಲ್ಲಿ ಅಲ್ಲಿ ಆಕ್ಟ್ ಮಾಡ್ತಿರೋಂಥವ್ರಿಗೆ, ಅದರಲ್ಲೂ ಮುಖ್ಯವಾಗಿ ಹುಡುಗಿರಿಗೆ ಮುಜುಗರ ಆಗೋ ರೀತಿಯಲ್ಲಿ ಆದ್ರೂ ಕೂಡ ಮಾಡಿಸಿದ್ದಾರೆ. ಸೊ ಇದು ತಪ್ಪಲ್ವಾ? ಸೊ ಇದು ಅವ್ರದ್ದೆಲ್ಲ ಪ್ರಾಬ್ಲಮ್ಮು, ಅಲ್ಲಿ ಮೇಕರ್ಸ್ಗಳದೇ ಪ್ರಾಬ್ಲಮ್ ಅಂತ ನನಗನ್ಸುತ್ತೆ. ಸೊ ಅದನ್ನೇ ಹೈಲೈಟ್ ಆಗಿ ಮಾಡ್ತಿರ್ತಾರೆ. ಸೊ ಅದಕ್ಕೆ ಏನ್ ಮಾಡ್ತಾರೆ, ಇವ್ರು ಹೋದವರು ಕೂಡ ಅಟ್ರಾಕ್ಷನ್ಗೋ ಕಂಟೆಂಟ್ಗೋಸ್ಕರ ಅದನ್ನೇ ಮಾಡ್ತಾರೆ. ಓಕೆ, ಅಂಡ್ ಇಲ್ಲಿ ರಿಷಾ ಹೇಳ್ತಿರುವಂಥದ್ದು, ಸೊ ನಮಗೂ ಅಸಹ್ಯ ಅನ್ನೋ ಅನ್ಸುತ್ತೆ, ಹಾಗೆ ಹೀಗೆ ಥೂ ಅಂತ ಅನ್ಸುತ್ತೆ ಅನ್ನೋ ರೇಂಜ್ಗೆಲ್ಲ ಆಡ್ತಿದ್ದಾರೆ. ಬಟ್ ಜಾನು ಹೇಳುವಂಥದ್ದು ಥೂ ಎಲ್ಲ ಅನ್ಬೇಡಿ ಹಾಗೆ ಹೀಗೆ ಅಂತೆಲ್ಲ ನಡೀತಾ ಇದೆ. ಇದ್ರ ಜೊತೆಗೆ ರಿಷಾ ಹೇಳುವಂಥದ್ದು ಕೊನೆಗೆ, ಸೊ ಎಪಿಸೋಡ್ ಮುಗಿಲಿ ತೋರಿಸ್ತೀನಿ ಏನ್ ಮಾಡ್ತೀನಿ ಅನ್ನೋ ರೀತಿನಲ್ಲಿ ಎಲ್ಲ ಮಾಡ್ತಿದೆ. ಬಟ್ ಏನ್ ಧಮಕಿ ಆಗ್ತಿದ್ಯಾ ಅಂತ ಈ ಕಡೆ ಜಾನ್ವಿ ಕಡೆಯಿಂದ. ಸೊ ಫೈನಲ್ ಆಗಿ ಹೇಳೋದಾದ್ರೆ ಏನಂತಂದ್ರೆ, ಸೊ ಎಲ್ಲಿವರೆಗೂ ಕೂಡ ಇಟ್ಕೊಬೇಕು ಅಲ್ಲಿವರೆಗೂ ಇಟ್ಕೊಬೇಕು. ಓಕೆ, ಇವಾಗ ಕಾವ್ಯ ಇದ್ದಾರೆ, ಆಮೇಲೆ ಇನ್ ಕೆಲವ್ರು ಇದ್ದಾರೆ. ಸೊ ಅವ್ರು ಸದ್ಯಕ್ಕಂತೂ ಏನು ಮಾಡಿಲ್ಲ, ಬಟ್ ಮುಂದೆ ಮಾಡಿದ್ರೆ ಮತ್ತೆ ತಿರ್ಗಾ ನಾನು ಹೇಳೋದು ತಪ್ಪಾಗ್ಬೋದು. ಬಟ್ ಹೊರಗಡೆ ಎಲ್ಲಾದ್ರೂ ಹೋದ್ಮೇಲೆ ಮನೆಯಲ್ಲಿ ಒಂದು ಸಂಸ್ಕಾರ ಅನ್ನೋದು ಇರುತ್ತೆ. ನಾನು ಇವಾಗ್ಲೂ ಹೇಳ್ತಾ ಇದ್ದೀನಿ, ಅವ್ರ ಮನೆಯಲ್ಲಿ ಮಾಡ್ರನ್ ಆಗಿದ್ರೆ ಇದನ್ನೆಲ್ಲನೂ ಕಾಮನ್ ಅಂತಂದ್ರೆ ನನಗೇನು ಪ್ರಾಬ್ಲಮ್ ಇರೋ ಗುರು. ನಾನು ನಮ್ಮ ಮನೆ ಪರಿಸ್ಥಿತಿ, ನಾನೊಬ್ಬ ಸಾಮಾನ್ಯ ಓಕೆ ಪ್ರಜೆಯಾಗಿ ಅಥವಾ ಮನುಷ್ಯನಾಗಿ ಮಾತಾಡ್ಬೇಕು ಅಂತಂದ್ರೆ ನಮಗೆ ಇವೆಲ್ಲ ಒಂದ್ ಸ್ವಲ್ಪ ಮುಜುಗರ ಅಂತ ಅನ್ಸುತ್ತೆ. ಇವಾಗ ನಮ್ಮ ಮನೆ ಹೆಣ್ಮಕ್ಳು ಯಾರಾದ್ರೂ ಆ ಥರ ಹೋಗಿ ಮಾಡಿದ್ರೆ ನಿಜವಾಗ್ಲೂ ಅದು ಒಪ್ಕೊಳ್ಳೋಕೆ ನಾವಂತೂ ರೆಡಿ ಇರಲ್ಲ. ಇನ್ಕ್ಲೂಡಿಂಗ್ ಆ ಜಾನ್ವಿ ಮಾಡಿದ್ದಾದ್ರೂ ಡ್ಯಾನ್ಸ್ ಆದ್ರೂ ಆಗಿರ್ಬೋದು, ಅದು ಪರ್ಫಾರ್ಮೆನ್ಸೇ ಆಗಿರ್ಬೋದು, ಬಟ್ ಅದನ್ನ ಬೇರೆ ರೀತಿಯಲ್ಲೂ ಕೂಡ ಮಾಡ್ಬೋದಾಗಿತ್ತು. ಓಕೆ, ಸೊ ಅವ್ರವ್ರ ಜಾಗದಲ್ಲಿ ಅವ್ರವ್ರು ಕರೆಕ್ಟು ಅಂತ ಪ್ರೂವ್ ಮಾಡ್ತಿದ್ದಾರೆ. ಅದ್ರ ಮುಖ್ಯವಾಗಿ ಅಲ್ಲಿ ಫುಲ್ ಯಾವ ರೇಂಜಿಗೆ ಕಿತ್ತಾಟ ಮಾಡ್ತಿದ್ದಾರೆ ಅಂತಂದ್ರೆ ರಘು ಹೋಗಿ ಬಿಡಿಸ್ಬೇಕಾಯ್ತು ಅಲ್ಲಿ, ಆ ರೇಂಜಿಗೆ ಕಿತ್ತಾಟ ಮಾಡ್ತಿದ್ದಾರೆ. ಓಕೆ, ಸೊ ಆಮೇಲೆ ಇನ್ನೊಂದು ಏನಂತಂದ್ರೆ ಜಾನ್ವಿ ಅದನ್ನ ಅಟ್ಲೀಸ್ಟ್ ಸಪ್ರೇಟ್ ಆಗಿ ಹೋಗಿ ಕೂಡ ಹೇಳ್ಬೋದಾಗಿತ್ತು. ನಾರ್ಮಲ್ ಎಲ್ಲಿ ಏನು ಆ ಥರ ಮಾಡ್ತಾ ಇದ್ರು, ಅಟ್ಲೀಸ್ಟ್ ರಿಷಾ ಬಂದು ಅಲ್ಲಿ ಜಾನ್ವಿಗೆ ಬುದ್ಧಿ ಮಾತು ಹೇಳ್ತಾ ಇದ್ರು ಒಂದಿನ. ಅದನ್ನ ತಿಳ್ಕೊಂಡು ಹತ್ಕೊಂಡು ಹೊರಗಡೆ ನಂಗೆ ಹಂಗಾಗ್ತಿರ್ಬೋದು ಹಿಂಗಾಗ್ತಿರ್ಬೋದು ಅಂತ ಜಾನ್ವಿ ಅಳ್ತಾ ಇದ್ಲು. ಸೊ ಆ ಟೈಮಲ್ಲಿ ಅಟ್ಲೀಸ್ಟ್ ಸೊ ಒಂದ್ಸರಿ ಸೈಡಿಗೆ ಕರೆದು ಸೊ ರಿಷಾಗೆ ಇದು ಎಲ್ಲೋ ಸ್ವಲ್ಪ ಅಸಹ್ಯ ಥರ ಅನ್ನಿಸ್ತಾ ಇದೆ, ಸ್ವಲ್ಪ ಸ್ಟಾಪ್ ಮಾಡಿದ್ರೆ ಒಳ್ಳೇದು ಅನ್ನೋ ರೀತಿಯಲ್ಲಿ ಅಟ್ಲೀಸ್ಟ್ ಹೇಳ್ಬೋದಾಗಿತ್ತು.
ಹೇಳಿಲ್ಲ. Because ಇವ್ರ ಮಧ್ಯೆನೇ ಆಲ್ರೆಡಿ ಅವ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಅನ್ನೋ ರೀತಿನಲ್ಲಿ ವಿರುದ್ಧವಾಗಿ ನಿಂತ್ಕೊಂಡ್ಬಿಟ್ಟಿದ್ದಾರೆ. ಈ ಥರ ದ್ವೇಷ ಬೆಳೆಸ್ಕೊಂಡು ಸೊ ಇಲ್ಲಿ ಬಂದು ಹೇಳುವಂಥದ್ದು ಓಕೆ, ಹೇಳಿದ್ದಾರೆ, ಅವರವರು ಒಂದು ಅಭಿಪ್ರಾಯಗಳನ್ನ ಹೇಳೋದ್ರಲ್ಲಿ ತಪ್ಪಿಲ್ಲ. ರಿಯಾಲಿಟಿ ಶೋ ಅಂತ ಬಂದಾಗ ನಾನು ಹೇಳುವಂಥದ್ದು ಅಟ್ಲೀಸ್ಟ್ ಅದು ಹೇಳ್ಬೋದಾಗಿತ್ತು ಅಂತ ನನಗನ್ಸುತ್ತೆ. ಸೊ ಒಟ್ಟಿನಲ್ಲಿ ಆ ಒಂದು ವಿಷಯನ ಈ ಒಂದು ಪಂಚಾಯತಿನಲ್ಲಿ ಎತ್ತಬೇಕು ಅಂತ ಅನ್ಕೊಂಡಿದ್ರೇನೋ, ಸೊ ಅದನ್ನ ಎತ್ತಿದ್ದಾರೆ. ಆ್ಯಂಡ್ ಅದು ಇವಾಗ ಕಿತ್ತಾಟಕ್ಕೆ ಶುರುವಾಗಿದೆ. ಅದು ಸುದೀಪ್ ಸರ್ ಮುಂದೆನೇ ಕಿತ್ತಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ ಪ್ರೋಮೋ ನೋಡಿರೋ ಪ್ರಕಾರ. ಮೇ ಬಿ ಅವ್ರು ನೋಡ್ತಾ ಇದ್ದಾರೆ ಈ ಕಿತ್ತಾಟ ಏನು ಎತ್ತ ಅಂತ ಅನ್ನುವಂಥದ್ದು. ಅದ್ರ ಜೊತೆಗೆ ಅಲ್ಲಿ ರಘು ಅವರು ಕೂಡ ಅವರ ಒಂದು ಕಿತ್ತಾಟನ ಬಿಡಿಸುವಂತ ಪ್ರಯತ್ನ ಪಡ್ತಿದ್ದಾರೆ. ಬಟ್ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತಾ ಗೊತ್ತಿಲ್ಲ ಇವ್ರದ್ದು. ಆ್ಯಂಡ್ ನಾನು ನೋಡ್ಕೋತೀನಿ ಎಪಿಸೋಡ್ ಮುಗಿಲಿ ಹಾಗೆ ಹೀಗೆ ಅಂತ ಈ ಕಡೆ ರಿಷಾ ಬೇರೆ ಹೇಳ್ತಿದ್ದಾರೆ. ಒಂದು ರೀತಿನಲ್ಲಿ ರಿಷಾಗೆ ಈ ಕಿತ್ತಾಟಕ್ಕೇನೆ ಒಂದು ಫಿಕ್ಸ್ ಮಾಡೋ ರೀತಿನಲ್ಲಿ ಕಾಣಿಸ್ತಿದೆ ಇವರಿಬ್ರು ಕೂಡ. ಯಾಕಂದ್ರೆ ಇಲ್ಲಿ ಅಶ್ವಿನಿ ಅಂಡ್ ನಮ್ಮ ಜಾನ್ವಿ ಅವರು ಕಾಕ್ರೋಚ್ ಅವ್ರು ನೋಡ್ತಾ ಇದ್ರೆ ರಘು ಅಂಡ್ ಯಾರು ರಿಷಾಗೆನೆ ಟಾರ್ಗೆಟ್ ಮಾಡಿದ್ರು. ಸೊ ಅವರಿಬ್ಬರು ಮಧ್ಯದಲ್ಲಿ ತಗೊಳಕ್ ಹೋದ್ರೆ ರಘುನ ಬಿಟ್ಬಿಡ್ತಾರೆ ಇವಾಗ. ಸೊ ರಿಷಾನೇ ಹಿಡ್ಕೊಳ್ಳೋವಂಥದ್ದು, ಯಾಕಂತಂದ್ರೆ ಅವಳು ಟಾರ್ಗೆಟ್ ಈಸಿಯಾಗಿ ಸಿಗ್ತಾಳೆ. ಸೊ ಇಂಥ ವಿಚಾರದಲ್ಲಿ ಅವರವರು ಲಾಭ ನೋಡ್ಕೊಂತಾರೆ ಅಷ್ಟೇನೆ. ಸೊ ರಘು ಕ್ಯಾಪ್ಟನ್ ಆಗಿರೋದ್ರಿಂದ ಸೊ ಅವನ್ನ ಬಿಟ್ಟು ರಿಷಾಗೆ ಟಾರ್ಗೆಟ್ ಮಾಡ್ತಾರೆ ಇವಾಗ. ಸೊ ಇವಳನ್ನ ಕಳಿಸಿದಾದ್ಮೇಲೆ ನೆಕ್ಸ್ಟ್ ರಘು ನೋಡ್ಕೊಂತಾರೆ. ಸೊ ಇವಾಗ ಸೂರಜ್ ಅವ್ರ ಪ್ರಕಾರನೇ ಕುಣಿತಿದ್ದಾನಲ್ಲ, ಸೊ ಅದಕ್ಕೋಸ್ಕರ ಅವನಿಗೆ ಟಾರ್ಗೆಟ್ ಮಾಡ್ತಾ ಇಲ್ಲ. ಸೊ ಅವ್ನು ಹೇಳಿದ್ ಕೇಳ್ತಿದ್ದಾನೆ. ಆಮೇಲೆ ಅವಳ ರಾಶಿಕಾ ಆಮೇಲೆ ಸೂರಜ್ ಇಬ್ರು ಕೂಡ ಅವ್ರವ್ರದ್ದು ಒಂದು ಸಪರೇಟ್ ಟ್ರ್ಯಾಕೇ ನಡೆದಿದೆ. ಅವರಿಬ್ರು ಇವ್ರು ಹೇಳಿದ್ ಕೇಳ್ಕೊಂಡಿರೋದ್ರಿಂದ ಸೊ ಅವ್ರ ಬಗ್ಗೆ ಇವ್ರು ಟಾರ್ಗೆಟ್ ಮಾಡಲ್ಲ. ಈ ಅಶ್ವಿನಿ ಆದ್ರೂ ಆಗಿರ್ಬೋದು, ಜಾನ್ವಿ ಆದ್ರೂ ಆಗಿರ್ಬೋದು, ಆ ರಾಶಿಕಾ ಇವ್ರಿಂದನೇ ಹೋಗ್ತಿದ್ದಾಳೆ. ಇರೋ ಬರೋದ್ನೆಲ್ಲಾನು ಡಿಸ್ಕಷನ್ ಎಲ್ಲ ನಡೀತಾ ಇದೆ, ಹೇಳೋದು ಕೇಳೋದು. ಸೊ ಈ ತರದ ಮ್ಯಾನಿಪುಲೇಟ್ ಇವ್ರಿಬ್ರು ಆಗಿದ್ದಾರೆ ಅಂತ ನನಗೆ ಅನಿಸ್ತಾ ಇದೆ. ಸೂರಜ್ ಸ್ಟಾರ್ಟಿಂಗ್ ಬಂದಿರೋ ಒಂದು 3 ದಿನ ನೋಡ್ತಾ ಇದ್ರೇನೆ ಬೇರೆ ಒಂದು ಗ್ರಾಫ್ ಇತ್ತು, ಒಂದು ಓಕೆ ಚೆನ್ನಾಗಿ ಆಡ್ತಿದ್ದಾನೆ ಅನ್ನೋ ರೀತಿನ ಹೊರಗಡೆ ಒಂದು ಇಮೇಜ್ ಇತ್ತು. ಬಟ್ ಇವಾಗ ಏನಂತಂದ್ರೆ ಕನ್ವರ್ಟ್ ಆಗ್ತಿದೆ ಇವಾಗ. ಸೊ ಇವ್ರ ಜೊತೆ ಹೋಗ್ತಿದ್ದಾನೆ, ಮ್ಯಾನಿಪುಲೇಟ್ ಆಗ್ತಿದ್ದಾನೆ, ಅಶ್ವಿನಿ ಅಂಡ್ ಜಾನ್ವಿ ಒಂದು ಗ್ಯಾಂಗಿಗೆ ಹೋಗಿ ಸೇರ್ಕೊಂಡಿದ್ದಾನೆ ಅನ್ನೋ ರೀತಿನಲ್ಲಿ ಬರ್ತಿದೆ. ಆಮೇಲೆ ಅವತ್ತು ಕ್ಲೀನಿಂಗ್ ಹಾಕಿದಾಗ ಕೂಡ ಅಷ್ಟೇನೆ, ಕ್ಲೀನಿಂಗ್ ಹಾಕಿದಾಗ ಕ್ಲೀನಿಂಗ್ ಮಾಡಬೇಕಾಗಿತ್ತು, ಏನು ಪ್ರಾಬ್ಲಮ್ ಆಯ್ತು ಅನ್ನೋದು ಕೂಡ ಕ್ವಶನ್ಗಳು ಬಂತು ಹೊರಗಡೆಗೆ. ಆಮೇಲೆ ನಿನ್ನೆ ಕೂಡ ಅಷ್ಟೇ ಜೈಲಿಗೆ ಹೋದಾಗ ಸೊ ಅಲ್ಲಿ ಅಶ್ವಿನಿ ಅಷ್ಟೊಂದೆಲ್ಲ ರದ್ದಂತ ಮಾಡಿದ್ರು ಕೂಡ, ರೂಲ್ಸ್ ಬ್ರೇಕ್ ಮಾಡಿದ್ರು ಕೂಡ, ಅಲ್ಲಿ ಕಾಕ್ರೋಚ್ ಇದ್ದಾನೆ ಪಕ್ಕದಲ್ಲಿ, ಅವನೇ ಹೇಳ್ತಾನೆ ರೂಲ್ಸ್ ಬ್ರೇಕ್ ಮಾಡಿ, ತರಕಾರಿ ಕಟ್ ಮಾಡ್ಬಿಡಿ, ಜೈಲಿಂದ ಆಚೆ ಬಂದ್ಬಿಡಿ ಅಂತ ಹೇಳ್ತಾನೆ. ಸೊ ಅಲ್ಲಿ ಪಕ್ಕದಲ್ಲೇ ಕೂತಂತ ಸೂರಜ್ ಒಂದೇ ಒಂದು ಮಾತು ಹೇಳಿಲ್ಲ ಅಂದ್ರೆ ಆಲ್ರೆಡಿ ಮ್ಯಾನಿಪುಲೇಟ್ ಆಗಿದ್ದಾನೆ ಅಂತ ಅರ್ಥನಾ? ಅವ್ನು ಇಡೀ ಮನೆಗೆ ಊಟ ಸಿಗಲ್ಲ ಅಂತಂದಾಗ ಅಟ್ಲೀಸ್ಟ್ ಹಂಗೆ ಮಾಡಬೇಡಿ ಅಂತ ಹೇಳ್ಬೋದಾಗಿತ್ತು ಪಕ್ಕದಲ್ಲಿ ಕೂತ್ಕೊಂಡಿರುವಂತ ಸೂರಜ್, ಅವನು ಹೇಳಿಲ್ಲ. ಮೀನ್ಸ್ ಅವನು ಕೂಡ ಮ್ಯಾನಿಪುಲೇಟ್ ಆಗ್ತಾ ಇದ್ದಾನೆ. ಅಲ್ಲ ಅವ್ರವ್ರಿಗೆ ತಕ್ಕಂಗೆ ಆಡ್ತಾರೆ ಅಷ್ಟೇನೆ. ಅಂಡ್ ಈ ವಿಚಾರದಲ್ಲಿ ನಾನು ಹೇಳುವಂಥದ್ದು ಜಾನ್ವಿ ಹೇಳಿರುವಂಥದ್ದು ಸರಿ ಇದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. Because ನಂದು ಕೂಡ ಅದೇ ಒಂದು ನಿರ್ಧಾರ ಆಗಿರೋದ್ರಿಂದ ಸೊ ನನಗೆ ಅದು ಸರಿ ಅಂತ ಅನಿಸ್ತಾ ಇದೆ, ಬೇರೆಯವ್ರಿಗೆ ಅದು ಇಲ್ಲ ಅಂತ ಅನ್ಸ್ಬೋದು. ಬಟ್ ಇದನ್ನ not only Risha Gowda, only ಅಲ್ಲಿರುವಂಥ ಚಂದ್ರಪ್ರಭಾ ಆದ್ರೂ ಆಗಿರ್ಬೋದು, ಗಿಲ್ಲಿ ಆದ್ರೂ ಆಗಿರ್ಬೋದು, ಒಂದು ಟೈಮಲ್ಲಿ ಯೋಚನೆ ಮಾಡಬೇಕಾಗಿತ್ತು ಇದು ಎಲ್ಲಿವರೆಗೂ ಹೋಗುತ್ತೆ ಅಂತ. ಅದಕ್ಕಿಂತ ಮುಖ್ಯವಾಗಿ ಚಂದ್ರಪ್ರಭಾ ಕಾಮನ್ ಸೆನ್ಸ್ ಇರ್ಬೇಕು ಮನುಷ್ಯನಿಗೆ. ಕತ್ತೆ ಥರ ವಯಸ್ಸಾಗಿದೆ, ಮದುವೆ ಆಗಿದೆ, ನಾನು ಏನು ಮಾಡ್ತಾ ಇದ್ದೀನಿ ನ್ಯಾಷನಲ್ ಒಂದು ಟಿವಿನಲ್ಲಿ ಎಲ್ಲಿವರೆಗೂ ಮಾಡಬೇಕು ಅದನ್ನ ತಿಳ್ಕೊಂಡು ಮಾಡಬೇಕು. ಆಮೇಲೆ ರಿಷಾಗೂ ಕೂಡ ಅಷ್ಟೇನೆ ಕಾಮನ್ ಸೆನ್ಸ್ ಇರಬೇಕು. ಎಲ್ಲಿ ಜನ ನೋಡ್ತಿದ್ದಾರೆ, ಎಷ್ಟೇ ಮಾಡರ್ನ್ ಆದ್ರೂ ಕೂಡ ಒಂದು ಲೆವೆಲ್ವರೆಗೂ ಇಟ್ಕೊಬೇಕು.
ಅದನ್ನೆಲ್ಲಾನು ತೊಡೆ ಮೇಲೆಲ್ಲ ಮಲಸ್ಕೊಳ್ಳೋದು ಅವನಿಗೆಲ್ಲ ಅಸಹ್ಯ ಅನ್ಸುತ್ತೆ ಅದು. ಆ್ಯಂಡ್ ಗಿಲ್ಲಿ ಕೂಡ ಅಷ್ಟೇ, ಅವನು ಕೂಡ ಎಲ್ಲ ಟೈಮಲ್ಲೂ ಕೂಡ ಕಾಮಿಡಿ ವರ್ಕ್ ಆಗಲ್ಲ, ಒಂದು ಲೆವೆಲ್ವರೆಗೂ ಕೂಡ ಇಟ್ಕೊಂಡು. ಸೊ ಅಲ್ಲಿಂದ ಅದನ್ನ ಮಾಡಬಾರ್ದು ನನ್ನ ಪ್ರಕಾರ. ಸುಮ್ಮನೆ ಅಲ್ಲಿಂದ ಬಂದಿದ್ದೀವಿ ಇಲ್ಲಿಂದ ಬಂದಿದ್ದೀವಿ ಹೇಳ್ಕೊಂಡು ಸೊ ಎಲ್ಲಾನು ಮಾಡ್ಕೊಂಡು ಹೋದ್ರೆ ಖಂಡಿತವಾಗ್ಲೂ ಜನಗಳಿಗೆ ಅದು ಬ್ಯಾಡಾಗೆ ಕಾಣಿಸೋದು. ನಾನು ಹೇಳ್ತಾ ಇದ್ದೀನಿ, ಈ ಒಂದು ವಿಚಾರದಲ್ಲಿ ಜಾನ್ವಿ ಹೇಳಿರುವಂಥದ್ದು ಸರಿ ಇದೆ. ಆಮೇಲೆ ರಿಷಾ ಹೇಳುವಂಥದ್ದು ಯಾವ ರೇಂಜಿಗಿದೆ ಅನ್ನೋದು ನನಗೆ ಗೊತ್ತಿಲ್ಲ. ಸೊ ಜಾನ್ವಿ ಕೂಡ ಅಷ್ಟೇ ಕೆಲವುದರಲ್ಲಿ ಕಂಟ್ರೋಲ್ ಇದ್ರೆ ಬೆಟರ್ ಆಗಿರುತ್ತೆ ಅಂತ ಅನ್ಸುತ್ತಪ್ಪ. Because ನಾನು ಇವಾಗಲೂ ಹೇಳ್ತಾ ಇದ್ದೀನಿ, ಅವ್ರು ಎಷ್ಟೇ ಮಾಡರ್ನ್ ಆಗಿದ್ರು ಕೂಡ ಅದು ಅವ್ರಿಗೆ ಬಿಟ್ಟಿರುವಂಥದ್ದು. ಬಟ್ ನನ್ನ ದೃಷ್ಟಿಕೋನದಿಂದ ಸ್ವಲ್ಪ ಅದು ಮುಜುಗರ ಆಯಿತು ಅಂತ ನನಗೆ ಅನ್ಸುತ್ತೆ. ಬಟ್ ಅದು ಕಂಟ್ರೋಲ್ ಮಾಡ್ಕೋಬೇಕಾಗಿತ್ತು ಅಂತ ಕೂಡ ನಾನು ಹಿಂದಿನ ಎಪಿಸೋಡ್ಗಳಲ್ಲಿ ಹೇಳಿದ್ದೀನಿ. ಬಟ್ ಗೊತ್ತಿಲ್ಲ ಅದು ಬೇರೆಯವ್ರಿಗೆ ಹೆಂಗೆ ಅನ್ಸುತ್ತೆ ಅಂತ. ಬಟ್ ನನಗೆ ಅನ್ಸಿರೋದನ್ನ ನಾನು ಹಂಚ್ಕೊಂಡಿದ್ದೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.